ನಮಸ್ಕಾರ ಸ್ನೇಹಿತರೆ, kannada real fact ಚಾನಲ್ಗೆ ಸ್ಪರ್ಧಾರ್ಥಿಗಳೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಬಹುದಾದಂತಹ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೀಡಲಾಗುತ್ತದೆ. ಸ್ನೇಹಿತರೆ, ಈ ವಿಷಯಗಳನ್ನು ನೀವು ತಿಳಿದುಕೊಳ್ಬೇಕಂದ್ರೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಒಂದು ಲೈಕನ್ನು ನೀಡುವುದರ ಮೂಲಕ ನಮಗೆ ಪ್ರೋತ್ಸಾಹಿಸಬಹುದು. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಇತ್ತೀಚೆಗೆ ಪಾನ್ ಕಾರ್ಡನ್ನು ಬಯೋಮೆಟ್ರಿಕ್ I D ಆಧಾರ್ಗೆ ಸಂಪರ್ಕಿಸಲು ಎಷ್ಟು ತಿಂಗಳವರೆಗೆ ಗಡುವನ್ನು ಸರ್ಕಾರವು ವಿಸ್ತರಿಸಿದೆ? ಆಪ್ಷನ್ ಎ ಎರಡು ತಿಂಗಳು, ಆಪ್ಷನ್ ಬಿ ಆರು ತಿಂಗಳು, ಆಪ್ಷನ್ ಸಿ ನಾಲ್ಕು ತಿಂಗಳು, ಆಪ್ಷನ್ ಡಿ ಐದು ತಿಂಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಆರು ತಿಂಗಳು. ಯಾವ ರಾಜ್ಯದಲ್ಲಿ ಚುನಾವಣಾ ಆಯೋಗವು ಪಿ ಡಬ್ಲ್ಯೂ ಡಿ ಎಂಬ ಮೊಬೈಲ್ ಅಪ್ಲಿಕೇಶನ್ನೊಂದಿಗೆ ಬಂದಿದೆ? Option A Maharashtra, option B Uttar Pradesh, option C Karnataka, option D Orissa. ಸರಿಯಾದ ಉತ್ತರ ಆಪ್ಷನ್ ಎ ಮಹಾರಾಷ್ಟ್ರ. ಎರಡು ಸಾವಿರದ ಹತ್ತೊಂಬತ್ತರ ಅಜ್ಲಾನ್ ಶಾ ಕಪ್ ಹಾಕಿ ಪ್ರಶಸ್ತಿಯನ್ನು ಗೆದ್ದ ರಾಷ್ಟ್ರ ಯಾವುದು? Option A China, option B Dakshina Korea, option C Nepal, option D Bharat. ಸರಿಯಾದ ಉತ್ತರ ಆಪ್ಷನ್ ಬಿ ದಕ್ಷಿಣ ಕೊರಿಯಾ. ತಮಿಳುನಾಡಿನಲ್ಲಿ ಚುನಾವಣಾ ಆಯೋಗದಿಂದ ವಿಶೇಷ ಖರ್ಚು ಅಬ್ಸರ್ವರ್ ಆಗಿ ನಿಯೋಜಿಸಲ್ಪಟ್ಟವರು ಯಾರು? Option A Shailendra Handa, option B D K Jain, option C Madhu Mahajan, option D K K Sharma. ಸರಿಯಾದ ಉತ್ತರ ಆಪ್ಷನ್ ಸಿ ಮಧು ಮಹಾಜನ್. ಸ್ಲೋವಾಕಿಯಾದ ಕರೆನ್ಸಿ ಏನು? Option A riyal, option B peso, option C euro, option D dollar. ಸರಿಯಾದ ಉತ್ತರ ಆಪ್ಷನ್ ಸಿ ಯೂರೋ. ಇತ್ತೀಚೆಗೆ ಇಸ್ರೋ ಯಾವ ಕಕ್ಷೆಯಲ್ಲಿ ಡಿ ಆರ್ ಡಿ ಒ ಅಭಿವೃದ್ಧಿಗೊಂಡ ವಿದ್ಯುನ್ಮಾನ ಗುಪ್ತಚರ ಉಪಗ್ರಹವನ್ನು ಇರಿಸಿದೆ? Option A WingSat, option B EMISAT, option C Sunsat. ಸರಿಯಾದ ಉತ್ತರ ಆಪ್ಷನ್ ಬಿ ಎಮಿಸ್ಯಾಟ್. ಯಾವ ರಾಜ್ಯವು ಮೊದಲ ಬಾರಿಗೆ ಮತದಾರರಿಗೆ ಸಂಕಲ್ಪ ಅರ್ಜಿಯನ್ನು ಅಭಿವೃದ್ಧಿಪಡಿಸಿದೆ? Option A Assam, option B Karnataka, option C Uttar Pradesh, option D Orissa. ಸರಿಯಾದ ಉತ್ತರ option A Assam. Five G coverage ಮತ್ತು ಬ್ರಾಡ್ಬ್ಯಾಂಡ್ಗಳಿಗಾಗಿ ಗಿಗಾಬೈಟ್ ನೆಟ್ವರ್ಕ್ಗಳನ್ನು ಬಳಸುವ ವಿಶ್ವದ ಮೊದಲ ಯಾವ ದೇಶ ಹಕ್ಕು ಸಾಧಿಸಿದೆ? Option A Japan, option B China, option C Russia, option D France. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ.
March ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಟ್ಟು ಜಿ ಎಸ್ ಟಿ ಖಾತೆಗೆ ಎಷ್ಟು ಪ್ರಮಾಣದ ಆದಾಯ ಬಂದಿತು? ಆಪ್ಷನ್ ಎ ಒಂದು ಲಕ್ಷ ಎಂಬತ್ತೇಳು ಸಾವಿರದ ಎಂಟುನೂರ ನಲವತ್ತೊಂದು ಕೋಟಿ, ಆಪ್ಷನ್ ಬಿ ಒಂದು ಲಕ್ಷ ಐವತ್ನಾಲ್ಕು ಸಾವಿರದ ಏಳ್ನೂರ ಎಂಬತ್ನಾಲ್ಕು ಕೋಟಿ, ಆಪ್ಷನ್ ಸಿ ಒಂದು ಲಕ್ಷ ಐದು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ, ಆಪ್ಷನ್ ಡಿ ಒಂದು ಲಕ್ಷ ಆರು ಸಾವಿರದ ಐನೂರ ಎಪ್ಪತ್ತೇಳು ಕೋಟಿ ರು. ಸರಿಯಾದ ಉತ್ತರ ಆಪ್ಷನ್ ಡಿ ಒಂದು ಲಕ್ಷ ಆರು ಸಾವಿರದ ಐನೂರ ಎಪ್ಪತ್ತೇಳು ಕೋಟಿ. I C I C I ಸೆಕ್ಯೂರಿಟೀಸ್ನ M D ಮತ್ತು ಸಿ ಇ ಒ ಆಗಿ ನೇಮಕಗೊಂಡವರು ಯಾರು? Option A Ravneet Gill, option B Vijay Chandhok, option C K K Sharma, option D Shikha Sharma. ಸರಿಯಾದ ಉತ್ತರ option B Vijay Chandhok. I C C chief executive ಆಗಿ ಅಧಿಕಾರ ವಹಿಸಿಕೊಂಡವರು ಯಾರು? Option A M N Chinniappa, option B Manu Sawhney, option C Dave Richardson, option D K Srinivasan. ಸರಿಯಾದ ಉತ್ತರ option B Manu Sawhney. I C C test ತಂಡ ಶ್ರೇಯಾಂಕದಲ್ಲಿ ಯಾವ ದೇಶವು ಅಗ್ರಸ್ಥಾನ ಪಡೆದಿದೆ? Option A Bharat, option B England, option C Australia, option D New Zealand. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಇತ್ತೀಚೆಗೆ ದಿಲೀಪ್ ಸರ್ಕಾರ್ ನಿಧನರಾದರು. ಅವರು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು? ಆಪ್ಷನ್ ಎ ಕ್ರೀಡೆ, ಆಪ್ಷನ್ ಬಿ ರಾಜಕೀಯ, ಆಪ್ಷನ್ ಸಿ ನಟ, ಆಪ್ಷನ್ ಡಿ ಕವಿ. ಸರಿಯಾದ ಉತ್ತರ ಆಪ್ಷನ್ ಬಿ ರಾಜಕೀಯಕ್ಕೆ ಸಂಬಂಧಪಟ್ಟವರು. ಇಸ್ರೋದ ಪ್ರಧಾನ ಕಚೇರಿ ಎಲ್ಲಿದೆ? Option A Mumbai, option B Bengaluru, option C Gurugram, option D Kolkata. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಳೂರು. ಸ್ನೇಹಿತರೆ, ನಿಮ್ಮ ಸಾಮಾನ್ಯ ಜ್ಞಾನವನ್ನು ತಿಳಿಯಲು ಒಂದು ಪ್ರಶ್ನೆ. ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಉತ್ತರವನ್ನು ನೀಡಿದ ಸ್ಪರ್ಧಾರ್ಥಿಗಳ ಹೆಸರನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುತ್ತದೆ. ಪ್ರಶ್ನೆ ಹೀಗಿದೆ: ಯಾವ ರಾಜ್ಯದಲ್ಲಿ ಮೊದಲ ಬಾರಿಗೆ ಮತದಾರರಿಗೆ ಸಂಕಲ್ಪ ಅರ್ಜಿಯನ್ನು ಅಭಿವೃದ್ಧಿಪಡಿಸಿದೆ? Option A Assam, option B Karnataka, option C Uttar Pradesh, option D Orissa. ಸ್ನೇಹಿತರೆ, ಈ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ನೀಡ್ತಾರೋ ಅವರ ಹೆಸರನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.